ಎಲ್ರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಎಲ್ಲ ಶಿಕ್ಷಕ ಅಭ್ಯರ್ಥಿಗಳ ಒಂದು ಮನಸ್ಸಲ್ಲಿ ಇರ್ತಕ್ಕಂತಹ ಒಂದು ದೊಡ್ಡ ಪ್ರಶ್ನೆ, ಶಿಕ್ಷಕರ ಅರ್ಹತಾ ಪರೀಕ್ಷೆ ಮೊದಲು ಮಾಡ್ತಾರಾ ಅಥವಾ ನೇರ ನೇಮಕಾತಿ ಮೊದಲು ಮಾಡ್ತಾರಾ ಅಥವಾ ಅಂದರೆ ನೇಮಕಾತಿ ಮೊದಲು ಮಾಡ್ತಾರಾ ಅನ್ನೋದು. ಸೊ ಈ ವಿಚಾರದಲ್ಲಿ ಸಾಕಷ್ಟು ಗೊಂದಲಗಳು, ಸಾಕಷ್ಟು ಸುದ್ದಿಗಳು ಹರಿದಾಡ್ತಾ ಇರುವಂಥದ್ದು, ಊಹಾಪೋಹಗಳು ಹರಿದಾಡ್ತಾ ಇರುವಂಥದ್ದು. ಆದರೆ ನಿಜವಾದ ಸ್ಥಿತಿ ಏನು? ಮೊದಲು TET ಮಾಡ್ತಾರಾ ಅಥವಾ ರೆಕ್ರೂಟ್ಮೆಂಟ್ ಮಾಡ್ತಾರಾ? ಸೊ ಎಲ್ಲದರ ಬಗ್ಗೆ ಹಿಂದಿನ ಒಂದು ವಿಚಾರವನ್ನು ಆಧಾರವಾಗಿ ಇಟ್ಕೊಂಡು ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದರೆ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ನಾವಿಲ್ಲಿ ಎರಡು ವಿಚಾರಗಳನ್ನು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಒಂದು, ಶಿಕ್ಷಕರ ಅರ್ಹತಾ ಪರೀಕ್ಷೆ. ಶಿಕ್ಷಕರ ಅರ್ಹತಾ ಪರೀಕ್ಷೆ ಅನ್ನೋದು, ಸೊ ಆ ಒಂದು ಸೆಂಟೆನ್ಸಲ್ಲೇ ಇದೆ ಅರ್ಹತೆ ಅಂತ. ಇದು ನಾವು ಶಿಕ್ಷಕರಾಗಬೇಕು ಅಂತ ಅಂದರೆ ಶಿಕ್ಷಕನಾಗೋದಕ್ಕೆ ಬೇಕಾಗಿರುವಂತಹ ಒಂದು ಮೂಲ ಅರ್ಹತೆ, ಒಂದು ಎಲಿಜಿಬಿಲಿಟಿ ಅಷ್ಟೇ, ಅರ್ಹತೆ ಆಗಿರುತ್ತೆ. ಇದರಲ್ಲಿ ನಾವು ಪಾಸಾದ ನಂತರವಷ್ಟೇ ನೀವು ಯಾವುದೇ ಶಾಲೆಗಳಲ್ಲಿ, ಎಸ್ಪೆಷಲಿ ಸರ್ಕಾರಿ ಶಾಲೆಗಳಲ್ಲಿ ಶಾಲಾ ಶಿಕ್ಷಕರಾಗೋದಕ್ಕೆ, ಈಗ ಇತ್ತೀಚಿನ ದಿನಗಳಲ್ಲಿ ಖಾಸಗಿ ಶಾಲೆಗಳಲ್ಲೂ ಕೂಡ ನೀವು ಶಿಕ್ಷಕರಾಗಬೇಕು ಅಂತ ಹೇಳಿದರೆ TET ಕೇಳ್ತಾರೆ ಅಲ್ವಾ? ಸೊ ಕೆಲವೊಂದು ಶಾಲೆಗಳಲ್ಲಿ PG ಕೂಡ ಕೇಳ್ತಾರೆ. ಹಾಗಾಗಿ ಅರ್ಹತಾ ಪರೀಕ್ಷೆ ಅನ್ನೋದು, ಶಿಕ್ಷಕರ ಅರ್ಹತಾ ಪರೀಕ್ಷೆ ಅನ್ನೋದು ಶಿಕ್ಷಕರಾಗೋದಕ್ಕೆ ಬೇಕಾಗಿರುವಂತಹ ಒಂದು ಅರ್ಹತಾ, ಮೂಲ ಅರ್ಹತೆ ಆಗಿರುತ್ತೆ. ಸೊ ಇದರಲ್ಲಿ ನಾವು ಪಾಸ್ ಆದಮೇಲೆ ನೀವು ಯಾವುದೇ ಸರ್ಕಾರಿ ಶಾಲೆಗಳಲ್ಲಿ ಶಾಲಾ ಶಿಕ್ಷಕರಾಗಿ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗುತ್ತೆ, ಅಥವಾ ರೆಕ್ರೂಟ್ಮೆಂಟ್ ಆದಂತಹ ಒಂದು ಸಂದರ್ಭದಲ್ಲಿ ನೀವು ಅಪ್ಲಿಕೇಶನ್ ಹಾಕೋದಕ್ಕೆ ಎಲಿಜಿಬಲ್ ಇರ್ತೀರಿ. ಇನ್ನು ರೆಕ್ರೂಟ್ಮೆಂಟ್ ಅನ್ನೋದು ಇದು ಡೈರೆಕ್ಟಾಗಿ ಶಾಲಾ ಶಿಕ್ಷಕರ ಹುದ್ದೆಗಳಿಗೆ ನಡೀತಕ್ಕಂತಹ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ಆಗಿರುತ್ತೆ. ನೀವು ಸರ್ಕಾರಿ ಶಿಕ್ಷಕರಾಗಬೇಕು, ಸರ್ಕಾರಿ ಶಾಲೆಗಳಲ್ಲಿ ನೀವು ಪರ್ಮನೆಂಟಾಗಿ ನೀವು ಕೆಲಸ ಮಾಡಬೇಕು ಅಂತ ಅಂದಾಗ ಸರ್ಕಾರದಿಂದ ನಡೆಸ್ತಕ್ಕಂತಹ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ಇರುತ್ತಲ್ಲ, ಸೊ ಆ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ಆಗಿರುತ್ತೆ. ಸೊ ಈಸಿಯಾಗಿ ಹೇಳಬೇಕು ಅಂತಂದರೆ TET pass ಆಗೋದು ಲೈಸೆನ್ಸ್ ಪಡ್ಕೊಂಡಿರೋ ಹಾಗೆ. ಸೊ ಆ ಲೈಸೆನ್ಸ್ ಇದ್ದರೆ ಅಷ್ಟೇ ನಾವು ಏನಾಗುತ್ತೆ, ಈ ನೇಮಕಾತಿ ಆಗಬೇಕಾದ್ರೆ ನಾವು ಏನು ಮಾಡ್ಬೋದು, ಅಪ್ಲಿಕೇಶನ್ ಹಾಕ್ಬೋದು, ಕೆಲಸವನ್ನು ಪಡ್ಕೊಳ್ಬೋದು. ಸೊ ಹಾಗಾಗಿ ಅರ್ಹತಾ ಪರೀಕ್ಷೆ ಮತ್ತು ನೇಮಕಾತಿಗೂ ಇರುವಂತಹ ಡಿಫ್ರೆನ್ಸನ್ನು ನಾವು ಮೊದಲು ತಿಳ್ಕೊಬೇಕಾಗುತ್ತೆ. ಇವಾಗ ಸದ್ಯ ಸರ್ಕಾರದ ಒಂದು ನಿಯಮದ ಪ್ರಕಾರ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಗೆ ಅಂದರೆ PSTR ಮತ್ತು GPSTRಗೆ TET pass ಆಗಿರೋದು ಕಡ್ಡಾಯ ಅಂತ ಹೇಳಿದಾರಲ್ವಾ. ಪೇಪರ್ 1 ಆ್ಯಂಡ್ ಪೇಪರ್ 2 ಕ್ಲಿಯರ್ ಮಾಡ್ಕೊಂಡಿರಬೇಕು. ಪೇಪರ್ 1 ಬಂದು PSTRಗೆ, ಪೇಪರ್ 2 ಬಂದು GPSTRಗೆ ಅಂತ. ಇನ್ನು ಪ್ರೌಢಶಾಲಾ ಶಿಕ್ಷಕರಿಗೆ ಇಲ್ಲಿ ತನಕ ಯಾವುದೇ ರೀತಿಯಾದಂತಹ ಒಂದು TET ಕೇಳಿರಲಿಲ್ಲ. ಆದರೆ ಫ್ಯೂಚರಲ್ಲಿ ಕೇಳ್ತಕ್ಕಂತಹ ಚಾನ್ಸಸ್ ಇದ್ರೂ ಇರಬಹುದು, ಇಲ್ಲದೇನೂ ಕೂಡ ಇರ್ಬೋದು. ಸೊ ಇತ್ತೀಚಿನ ಒಂದು ವರ್ಷಗಳಲ್ಲಿ ನಾವು ನೋಡಿರೋ ಪ್ರಕಾರ ಸರ್ಕಾರ ಮೊದಲು ಅರ್ಹತಾ ಪರೀಕ್ಷೆಯನ್ನು ನಡೆಸಿ ನಂತರ ಹುದ್ದೆಗಳ ಒಂದು ನೇಮಕಾತಿಗೆ ಅಧಿಸೂಚನೆ ಹೊರಡಿಸಿರೋದು. ಫಾರ್ ಎಕ್ಸಾಂಪಲ್, 2017ರಲ್ಲಿ ಏನು ಮಾಡಿದ್ರು, ಮೊದಲನೇ ಬಾರಿಗೆ TET ಮಾಡ್ತಾರೆ. ಅಂದರೆ ಫಸ್ಟು TET ಪರೀಕ್ಷೆ ಮಾಡಿದ್ರು, ಆ ನಂತರ ಒಂದು ಶಿಕ್ಷಕರ ನೇಮಕಾತಿ ಆಯಿತು. ಇನ್ನು 2019ರಲ್ಲಿ ಫೆಬ್ರವರಿಯಲ್ಲಿ TET ಪರೀಕ್ಷೆಯನ್ನು ಮಾಡ್ತಾರೆ, ಆಮೇಲೆ ನೇಮಕಾತಿ ಪ್ರಕ್ರಿಯೆ ಶುರು ಮಾಡ್ತಾರೆ. ಇನ್ನು 2022ರಲ್ಲೂ ಅಷ್ಟೇ TET ಪರೀಕ್ಷೆ ಫಸ್ಟ್ ಮಾಡಿದರು, ಅದಾದಮೇಲೆ ಏನು ಮಾಡ್ತಾರೆ, ನೇಮಕಾತಿಯ ಒಂದು ಅಧಿಸೂಚನೆ ಹೊರಡಿಸ್ತಾರೆ. ಸೊ ಕೆಲವೊಂದು ಸಂದರ್ಭಗಳಲ್ಲಿ ಏನಾಗುತ್ತೆ, ನೇಮಕಾತಿ ಅಧಿಸೂಚನೆ ಹೊರಗಡೆ ಬರುತ್ತೆ, ಆದರೆ ಅದರಲ್ಲಿ ಸ್ಪಷ್ಟವಾಗಿ ಹೇಳಿರ್ತಾರೆ ಅರ್ಹ ಅಭ್ಯರ್ಥಿ TET pass ಆಗಿರಬೇಕು ಅಂತ. ಸೊ ನಿಮ್ಮದು BA B.Ed ಎಲ್ಲನೂ ಆಗಿರುತ್ತೆ, TET ಆಗಿರಲ್ಲ. ಸೊ ಆ ಸಂದರ್ಭಗಳಲ್ಲಿ ಏನಾಗುತ್ತೆ, ನಿಮಗೆ ಅಪ್ಲಿಕೇಶನ್ ಹಾಕೋಕ್ಕಾಗೋದಿಲ್ಲ. ಸೊ 2016ರಲ್ಲಿ ಏನಾಗಿತ್ತು ಅಂದರೆ ಕೆಲವೊಂದು ಹುದ್ದೆಗಳ ಅಧಿಸೂಚನೆ ಮೊದಲು ಮಾಡಿದರು, ಆಮೇಲೆ ಅರ್ಜಿ ಹಾಕೋದಕ್ಕೆ TET ಪ್ರಮಾಣ ಪತ್ರ ಕಡ್ಡಾಯ ಅಂತ ಅಲ್ಲಿ ಮೆನ್ಷನ್ ಮಾಡಿದರು. ಸೊ ನಿಮ್ದೆಲ್ಲಾನು ಇರುತ್ತೆ, TET ಇಲ್ಲ ಅಂತಂದರೆ ಅಪ್ಲಿಕೇಶನ್ ಹಾಕೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಮೊದಲು ಇದೆಲ್ಲವನ್ನ ನಾವು ನೋಡಿದಂಥ ಸಂದರ್ಭದಲ್ಲಿ ಫಸ್ಟ್ ಏನು ಮಾಡ್ತಾರೆ, TET ಪರೀಕ್ಷೆಯನ್ನು ಮಾಡ್ತಾರೆ. ಸೊ TET ಪರೀಕ್ಷೆಯಲ್ಲಿ ಪಾಸ್ ಆಗಿಲ್ಲದೆ ಇರೋರು, ನೀವು PSTR ಆಗಿರಲಿ, GPSTR ಆಗಿರಲಿ, ಯಾವುದೇ ಎಕ್ಸಾಮ್ ಕಾಲ್ ಆದರೂ ನೇಮಕಾತಿಗೆ ರಿಕ್ರೂಟ್ಮೆಂಟ್ಗೆ ಎಕ್ಸಾಮ್ ಮಾಡಿದ್ರು ಕೂಡ ನಿಮಗೆ ಅರ್ಹತೆ ಇರೋದಿಲ್ಲ. ಸೊ ಅದಕ್ಕೋಸ್ಕರ ಏನು ಮಾಡಬೇಕು ಅಂತ ಹೇಳಿದ್ರೆ, ನೀವು ನೇಮಕಾತಿ ಆದಮೇಲೆ ಓದೋಕ್ಕೆ ಶುರು ಮಾಡೋಣ, ನೋಟಿಫಿಕೇಶನ್ ಬರಲಿ ಆಮೇಲೆ ಓದೋಕ್ಕೆ ಶುರು ಮಾಡೋಣ ಅಂತ ಕುತ್ಕೋಬೇಡಿ. ನೀವು ಇವಾಗಿಂದನೇ ಏನು ಮಾಡಬೇಕಾಗುತ್ತೆ, ಓದ್ಕೋಬೇಕಾಗುತ್ತೆ. ಸದ್ಯದ ಒಂದು ಬೆಳವಣಿಗೆನ ನಾವು ಗಮನಿಸ್ತಾ ಇದ್ರೆ TET ಪಾಸಾಗಿರುವಂತಹ ಅಭ್ಯರ್ಥಿಗಳ ಸಂಖ್ಯೆ ಬಹಳಷ್ಟು ಕಡಿಮೆ ಇದೆ ಅಂತ ಅನಿಸುತ್ತೆ. ಸೊ ಹಾಗಾಗಿ ನೇಮಕಾತಿ ಪ್ರಕ್ರಿಯೆ ಸ್ವಲ್ಪ ವಿಳಂಬ ಆಗುತ್ತೆ. ಸೊ ಇದೇ ರೀಸನ್ಗೆ ಮೊದಲು ಅರ್ಹತಾ ಪರೀಕ್ಷೆ ನಡೆಸುವಂತಹ ಒಂದು ಸಾಧ್ಯತೆ ಹೆಚ್ಚಿದೆ ಅಂತ ಹೇಳ್ಬೋದು. ಅಂದರೆ TET ಪರೀಕ್ಷೆಯನ್ನು ಮೊದಲು ಮಾಡ್ತಾರೆ. ಸೊ ಅಭ್ಯರ್ಥಿಗಳು, ಕ್ಯಾಂಡಿಡೇಟ್ಸ್, ನೀವು ಯಾವತ್ತೂ ಕೂಡ ಕಾಯುವಂತಹ ಮನಸ್ಥಿತಿನಲ್ಲಿ ಇರಬಾರ್ದು. ಹಾಗಾಗಿ TET ಆಗಲಿ CTET ಆಗಲಿ ನಿಮ್ಮ ತಯಾರಿಯನ್ನು ಈಗಲೇ ಪ್ರಾರಂಭ ಮಾಡಬೇಕಾಗತ್ತೆ. ಸೊ ನೇಮಕಾತಿಗಳ ಒಂದು ವಿಷಯ ಅಂತ ಬಂದಾಗ ಕರೆಂಟ್ ಅಫೇರ್ಸ್ ಆಗಿರ್ಬೋದು, GK ಆಗಿರ್ಬೋದು, ಪೆಡಗಾಗಿ ಇದೆಲ್ಲವನ್ನು ಕೂಡ ನೀವು ಅಭ್ಯಾಸ ಮಾಡಬೇಕಾಗತ್ತೆ. ಸೊ ಹುದ್ದೆಗಳಿಗೆ ಅಧಿಸೂಚನೆ ಯಾವಾಗ ಬೇಕಾದರೂ ಬರ್ಬೋದು ಅನ್ನೋದನ್ನು ನಾವು ಮೈಂಡಲ್ಲಿ ಇಟ್ಕೊಂಡು ಈಗಿಂದನೇ ಓದೋದಕ್ಕೆ ಶುರು ಮಾಡಬೇಕಾಗತ್ತೆ. ಸೊ ಹಾಗಾಗಿ ಸ್ನೇಹಿತರೆ, ಮೊದಲು ಅರ್ಹತಾ ಪರೀಕ್ಷೆ ನಡೀತಕ್ಕಂತಹ ಸಾಧ್ಯತೆ ಹೆಚ್ಚಿರುತ್ತೆ, ನಂತರ ಅಷ್ಟೇ ನೇಮಕಾತಿ ಇರುತ್ತೆ. ಆದರೆ ಸರ್ಕಾರ ಯಾವ ಕ್ಷಣದಲ್ಲಿ ಬೇಕಾದರೂ ಈ ಒಂದು ಪ್ರೊಸೀಜರನ್ನು ಬದಲಾವಣೆ ಮಾಡ್ಬೋದು. ಹಾಗಾಗಿ ನೀವು ಯಾವತ್ತೂ ಕೂಡ ತಯಾರಿನಲ್ಲೇ ಇರಬೇಕಾಗತ್ತೆ. ಸೊ ಇವತ್ತು ಓದೋಣ, ನಾಳೆ ಓದೋಣ, ಏನು ನೋಟಿಫಿಕೇಷನ್ ಆದಮೇಲೆ ಓದೋಣ, ನೋ, ಆ ಥರ ಎಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸೊ ಈ ಕ್ಷಣದಿಂದನೇ ಓದೋದಕ್ಕೆ ಶುರು ಮಾಡಿ. ಇಲ್ಲ TETಗೆ ಇನ್ನೇನೋ 10 ಡೇಸ್ ಇದೆ, 12 ಡೇಸ್ ಇದೆ ಅನ್ನೋ ಒಂದು ಮೈಂಡ್ಸೆಟ್ಟಿಂದ ನೀವು ಓದೋದಕ್ಕೆ ಶುರು ಮಾಡಿದ್ರೆ ಖಂಡಿತವಾಗ್ಲೂ ಕೂಡ TETಗೆ ಇರುವಂತಹ ಕೆಲವೊಂದು ಸಬ್ಜೆಕ್ಟೇ ತಾನೇ ಏನು CETಗೂ ಕೂಡ ಇರುತ್ತೆ, ನೇಮಕಾತಿಗೂ ಕೂಡ ಇರುತ್ತೆ. ಸೊ ನೀವು ಇಲ್ಲಿ 80% ರೆಡಿ ಆಯಿತು ಅಂತಂದರೆ ಇನ್ನು 20% ನೀವು ನೇಮಕಾತಿ ಆದಂಥ ಸಂದರ್ಭದಲ್ಲಿ ನೀವು ಈಸಿಯಾಗಿ ರೆಡಿ ಆಗ್ಬೋದು. ಸೊ ಹಾಗಾಗಿ ನೀವು ಮೊದಲು TETನಾದರೂ ಮಾಡಲಿ ಅಥವಾ ನೇಮಕಾತಿನಾದರೂ ಮಾಡಲಿ, ತಯಾರಿ ನಮ್ಮ ಕೈಯಲ್ಲಿರಬೇಕು. ಸೊ ತಯಾರಿ ಮಾಡ್ಕೊತಾ ಇರಬೇಕು. ಸೊ TET ಮಾಡ್ಕೊಂಡಿರೋರು CETಗೆ ರೆಡಿಯಾಗಿ, ಇಲ್ಲ ನಂದು TET ಆಗಿಲ್ಲ ಅಂತ ಅನ್ನೋರು ಏನು ಮಾಡಿ, TETಗೆ ರೆಡಿಯಾಗಿ. TET ಮೊದಲಾಗುತ್ತಾ ಅಥವಾ GPSTR ಮೊದಲಾಗುತ್ತಾ, ಶಿಕ್ಷಕರ ನೇಮಕಾತಿ ಮೊದಲಾಗುತ್ತಾ, ನೀವು ಅದು ಆ ಒಂದು ಗೊಂದಲಕ್ಕೊಳಗಾಗಬೇಡಿ. ಯಾವುದಾದ್ರೂ ಮೊದಲಾದ್ರೂ ಆಗಲಿ. ಸೊ ನಿಮ್ಮ ಒಂದು ತಯಾರಿ ನೀವು ಮಾಡ್ಕೋತಾ ಇರಬೇಕಾಗತ್ತೆ. ಸೊ ಹಾಗಾಗಿ ಆದಷ್ಟು ಬೇಗ ಎಲ್ಲದರ ಒಂದು ನೋಟಿಫಿಕೇಷನ್ ಆಗುತ್ತೆ. ಸೊ ನಾವು ನಮ್ಮ ಒಂದು ಹೋಪ್ಸನ್ನು ಕಳ್ಕೊಳ್ಳೋದು ಬೇಡ. ಧೈರ್ಯವಾಗಿ ಎಲ್ಲ ರೀತಿಯಂತಹ ಅಭ್ಯಾಸಗಳನ್ನು ನಮ್ಮ ಕಡೆಯಿಂದ ನಾವು ಮಾಡ್ತಾ ಹೋಗೋಣ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.